ನಮಸ್ತೆ. ಜವಾಹರ್ ನವೋದಯ ವಿದ್ಯಾಲಯ ಪ್ರವೇಶ ಪರೀಕ್ಷೆ ಭಾಗ ಎರಡು ಗಣಿತ ಎರಡು ಸಾವಿರದ ಎಂಟಕ್ಕಿಂತ ಹಿಂದಿನ ಪ್ರಶ್ನೆ ಪತ್ರಿಕೆಗಳಲ್ಲಿ ಕೊಟ್ಟಿರುವ ಇಪ್ಪತ್ತು ಲೆಕ್ಕಗಳು ಉತ್ತರ ಹಾಗೂ ವಿವರಣೆ ಭಾಗ ಒಂದು, ಪ್ರಶ್ನೆ ಸಂಖ್ಯೆ ಮೂರು. ಕೆಳಗಿನವುಗಳಲ್ಲಿ ಯಾವ ಭಿನ್ನರಾಶಿಯು ಉಳಿದ ಭಿನ್ನರಾಶಿಗಳಿಗಿಂತ ಭಿನ್ನವಾಗಿದೆ? ಸೊ ಉತ್ತರ ಎ ನಾಲ್ಕನೇ ಐದು ಅಥವಾ ಐದನೇ ನಾಲ್ಕು, ನಾಲ್ಕನೇ ಐದು, ನಾಲ್ಕು ಡಿವೈಡ್ ಬೈ ಐದು. ಓಕೆ, ಬಿ ಬಿದು ಉತ್ತರ ಒಂಬತ್ತು ಹದಿ ಡಿವೈಡೆಡ್ ಬೈ ಹದಿನೈದು, ಸಿದು ಉತ್ತರ ಮೂರು ಡಿವೈಡ್ ಬೈ ಐದು, ಡಿದು ಉತ್ತರ ಆರು ಡಿವೈಡೆಡ್ ಬೈ ಹತ್ತು. ಸೊ ಇವಾಗ ಚೆಕ್ ಮಾಡಬೇಕು. ಸೊ ಎ ಎಷ್ಟಿದೆ? ಎದು ಉತ್ತರ ನಾಲ್ಕು ಬೈ ಐದು ಅಂತ ಇದೆ. ಈಗ ಬಿದು ಉತ್ತರ ಏನಂತ ಇದೆ ನೋಡೋಣ. ಬಿದು ಉತ್ತರ ಒಂಬತ್ತು ಡಿವೈಡ್ ಬೈ ಹದಿನೈದು ಇದೆಯಲ್ಲ, ಇದನ್ನು ಮೂರು ಮೂರಲಿ ಒಂಬತ್ತಾಯಿತು, ಇದು ಐದು ಮೂರಲಿ ಹದಿನೈದು ಆಗುತ್ತೆ. ಸೊ ಈ ಮೂರು ಮೂರು ಕ್ಯಾನ್ಸಲ್ ಆಗುತ್ತೆ ಆಯಿತಾ. ಸೊ ಮೂರು ಡಿವೈಡೆಡ್ ಬೈ ಐದು ಅಂತ ಆಯಿತು. ಓಕೆ, ಸಿದು ಏನು ಬರುತ್ತೆ ನೋಡೋಣ. ಸಿನಲ್ಲಿ ಮೂರು ಬೈ ಐದು ಅಂತ ಇದೆ. ಸಿ ಮೂರು ಡಿವೈಡೆಡ್ ಬೈ ಐದು. ಈಗ ಡಿದು ನೋಡಿದ್ರೆ ಡಿ ಆಪ್ಷನ್ ಡಿ ಆರು ಡಿವೈಡೆಡ್ ಬೈ ಹತ್ತು, ಆರು ಡಿವೈಡೆಡ್ ಬೈ ಹತ್ತು ಅಂತ ಹೇಳಿದ್ರೆ ಸೊ ಇದು ಮೂರು ಎರಡ್ಲಿ ಆರು, ಇದು ಐದು ಎರಡ್ಲಿ ಹತ್ತು, ಎರಡು ಎರಡು ಕ್ಯಾನ್ಸಲ್ ಆಗುತ್ತೆ, ಮೂರು ಬೈ ಐದು. ಸೊ ಈಗ ನೋಡಿ ಇಲ್ಲಿ ಉತ್ತರ ಬಿ, ಉತ್ತರ ಸಿ, ಉತ್ತರ ಡಿ ಇದೆಲ್ಲ ಇದು ಮೂರದು ಉತ್ತರ ಒಂದೇ ಇದೆ, ಮೂರು ಬೈ ಮೂರು ಡಿವೈಡ್ ಬೈ ಐದು ಅಂತ. ಬಟ್ ಎ ಉತ್ತರ ನಾಲ್ಕು ಬೈ ಐದು ಅಂತ ಇದೆ. ಇದರಲ್ಲಿ ಭಿನ್ನರಾಶಿ ಮೂರು ಸಮ ಇದೆ, ಬಟ್ ಇದು ನಾಲ್ಕು ಬೈ ಐದು ಅಂತ ಇದೆ. ಗೊತ್ತಾಯ್ತಲ್ಲ? ಇದೊಂದು ಬೇರೆ ಭಿನ್ನರಾಶಿ ಆಯಿತು, ಇದಿಷ್ಟು ಸಮ ಭಿನ್ನರಾಶಿಯಾಗಿದೆ. ಇದು ಮೂರು ಬೈ ಐದು, ಮೂರು ಬೈ ಐದು, ಮೂರು ಬೈ ಐದು, ಬಟ್ ಇದು ಮಾತ್ರ ನಾಲ್ಕು ಡಿವೈಡ್ ಬೈ ಐದು ಅಂತ ಇದೆ. ಸೊ ಇಲ್ಲಿ ಉತ್ತರ ಯಾವುದು ಅಂದರೆ ಆಪ್ಷನ್ ಎ ನಾಲ್ಕು ಬೈ ಐದು. ಅಂದರೆ ಯಾವ ಭಿನ್ನರಾಶಿಯು ಉಳಿದ ಭಿನ್ನರಾಶಿಗಳಿಗಿಂತ ಭಿನ್ನವಾಗಿದೆ ಅಂದರೆ ಇಲ್ಲಿ ಕೊಟ್ಟಿದ್ದಾರಲ್ಲ ಉತ್ತರ, ಇದನ್ನು ಚೆಕ್ ಮಾಡಬೇಕು. ಚೆಕ್ ಮಾಡಿದಾಗ ಯಾವ ಭಿನ್ನರಾಶಿ ಬೇರೆ ಭಿನ್ನರಾಶಿಗಿಂತ ವಿಭಿನ್ನ ಅಂದರೆ ಬೇರೆ ರಾಶಿಗಿಂತ ಭಿನ್ನವಾಗಿದೆ, ಬೇರೆ ಆಗಿದೆ ಅಂತ, ಬೇರೆ ಥರನೇ ಇದೆ, ಒಂದೇ ಥರ ಇಲ್ಲ ಅಂತ. ಇವು ಮೂರು ಒಂದೇ ಥರ ಬರುತ್ತೆ, ಮೂರು ಬೈ ಐದು, ಮೂರು ಬೈ ಐದು, ಮೂರು ಬೈ ಐದು. ಬಟ್ ಇದು ಮಾತ್ರ ನಾಲ್ಕು ಬೈ ಐದು ಅಂತ ಇದೆ. ಉತ್ತರ ಸಂಖ್ಯೆ ಎರಡರಲ್ಲಿ ಅಂದರೆ ಬಿ, ಇದು ಎರಡರಲ್ಲಿ ಅಂದರೆ ಬಿ ಅಂತ. ಒಂಬತ್ತು ಬೈ ಹದಿನೈದರ ಕನಿಷ್ಠ ರೂಪ, ಇದನ್ನು ಕನಿಷ್ಠ ರೂಪಕ್ಕೆ ತೊಗೊಂಬಂದರೆ ಮೂರು ಬೈ ಐದಾಗುತ್ತೆ. ಉತ್ತರ ಸಂಖ್ಯೆ ಮೂರು ಇದೆಯಲ್ಲ, ರಲ್ಲಿರುವ ಭಿನ್ನರಾಶಿ ಮೂರು ಬೈ ಐದು. ಉತ್ತರ ಸಂಖ್ಯೆ ನಾಲ್ಕರಲ್ಲಿರುವ ಆರು ಡಿವೈಡೆಡ್ ಬೈ ಹತ್ತಿದೆಯಲ್ಲ, ಅದರ ಕನಿಷ್ಠ ರೂಪ ಏನು? ಮೂರು ಬೈ ಐದು. ಆದುದರಿಂದ ನಾಲ್ಕು ಡಿವೈಡೆಡ್ ಬೈ ಐದು ಭಿನ್ನರಾಶಿಯು ಭಿನ್ನವಾಗಿದೆ. ಇವು ಮೂರದು ಭಿನ್ನರಾಶಿ ಮೂರು ಬೈ ಐದು ಸಮ ಇದೆ. ಇದು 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 ಎಲ್ಲದು ಭಿನ್ನರಾಶಿ ಮೂರು ಬೈ ಐದು. ಬಟ್ ಇದೊಂದು ಮಾತ್ರ ಈ ಮೂರಕ್ಕಿಂತ ಡಿಫ್ರೆಂಟ್ ಆಗಿದೆ, ನಾಲ್ಕು ಬೈ ಐದು ಅಂತ ಬರ್ತಾ ಇದೆ. ಅಲ್ಲಿಗೆ ಕೆಳಗಿನವುಗಳಲ್ಲಿ ಅಂದರೆ ಎ ಬಿ ಸಿ ಡಿ ಆಪ್ಷನ್ಸಲ್ಲಿ ಯಾವ ಭಿನ್ನರಾಶಿಯು ಉಳಿದ ಭಿನ್ನರಾಶಿಗಳಿಗಿಂತ ಭಿನ್ನವಾಗಿದೆ ಅಂದರೆ ಬೇರೆ ಇದೆಯಲ್ಲ ಆ ಭಿನ್ನರಾಶಿಗೆ ಇದು ಬೇರೆಯೇ ಭಿನ್ನರಾಶಿಯಾಗಿದೆ. ಸೊ ಅಲ್ಲಿಗೆ ಉತ್ತರ A. Okay, thank you so much.